ನಮಸ್ತೆ ಸ್ನೇಹಿತರೆ, ನಾವು ಹಿಂದಿನ ತರಗತಿಯಲ್ಲಿ ಪಂಪ ಯುಗದಲ್ಲಿ ಬರುವಂತಹ ಕವಿಗಳ ಬಗ್ಗೆ ಅಧ್ಯಯನ ಮಾಡ್ತಾಯಿದ್ವಿ. ಅದರಲ್ಲಿ ಪಂಪ, ಪೊನ್ನ ಹಾಗೆ ರನ್ನನ ಬಗ್ಗೆನೂ ತಿಳ್ಕೊಂಡಿದ್ವಿ. ಇವತ್ತು ಚಾವುಂಡರಾಯನ ಬಗ್ಗೆ ತಿಳ್ಕೊಳ್ಳೋಣ. ನಮಗೆಲ್ಲ ಚಾವುಂಡರಾಯ ಅನ್ನೋ ಹೆಸರು ಕೇಳಿದ ತಕ್ಷಣ ಶ್ರವಣಬೆಳಗೊಳದಲ್ಲಿರುವಂತಹ ಗೊಮ್ಮಟೇಶ್ವರನ ವಿಗ್ರಹ ನೆನಪಾಗುತ್ತಲ್ವಾ? ಹಾಂ ಹೌದು, ಆ ಗೊಮ್ಮಟದ ನಿರ್ಮಾತೃವೇ ಈ ಚಾವುಂಡರಾಯ. ಇಂತಹ ಏಕಶಿಲಾ ಮೂರ್ತಿಯನ್ನು ನಮ್ಮ ನಾಡಿಗೆ ಉಡುಗೊರೆಯಾಗಿ ನೀಡಿರುವಂತಹ ಚಾವುಂಡರಾಯನ ಬಗ್ಗೆ ನಾವು ತಿಳ್ಕೊಬೇಕಲ್ವಾ? ಈತ ಕ್ರಿಸ್ತಶಕ 974ರಲ್ಲಿ ಇದ್ದಂತಹ ಕವಿ ಅಂತ ಕೆಲವರು ಹೇಳಿದ್ರೆ, ಮತ್ತೆ ಕೆಲವರು ಕ್ರಿಸ್ತಶಕ 934ರಿಂದ 990 ಈ ನಡುವಿನ ಕಾಲಘಟ್ಟದಲ್ಲಿ ಅಂದರೆ ಆಸುಪಾಸಿನಲ್ಲಿ ಇದ್ದಂತಹ ಕವಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ವಿದ್ವಾಂಸರು ಏನೇ ಹೇಳಲಿ, ಈ ಚಾವುಂಡರಾಯನ ಕಾಲವನ್ನು ನಾವು 10ನೇ ಶತಮಾನದ ಕವಿ ಅಂತ ಹೇಳ್ಬೋದಲ್ವಾ? ಪರೀಕ್ಷಾ ದೃಷ್ಟಿಯಿಂದ ಕ್ರಿಸ್ತಶಕ 974 ಅಂತಲೇ ತಿಳ್ಕೊಳ್ಳೋಣ. ಈತನ ಧರ್ಮ ಜೈನ ಧರ್ಮ, ಹಾಗಾಗಿ ಇವರು ಜೈನ ಕವಿಗಳಾಗಿರ್ತಾರೆ. ಈತನ ತಾಯಿ ಕಾಳಲಾದೇವಿ, ಹಾಗೆ ತಮ್ಮ ನಾಗವರ್ಮ. ಇವರಿಗೆ ಒಬ್ಬ ಮಗನೂ ಸಹ ಇರ್ತಾನೆ, ಜಿನದೇವ ಅಂತ. ಇದಿಷ್ಟು ಇವ್ರ ಕುಟುಂಬದ ಪರಿಚಯ ಆದರೆ, ಇವ್ರಿಗೆ ಇಬ್ಬರು ಗುರುಗಳಿರ್ತಾರೆ. ಒಂದು ಅಜಿತ ಸೇನಾಚಾರ್ಯ, ಮತ್ತೊಬ್ಬರು ನೇಮಿಚಂದ್ರ ಅಂತ. ಇವರಲ್ಲಿ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ತಾರೆ. ವಿದ್ಯಾಭ್ಯಾಸ ಪಡ್ಕೊಂಡ್ಮೇಲೆ ಕೆಲಸನೂ ಮಾಡಬೇಕಲ್ವಾ, ಹಾಗಾಗಿ ಇವ್ರ ವೃತ್ತಿ ಏನು ಅಂದರೆ, ಗಂಗರ ದೊರೆಯಾಗಿರುವಂತಹ ರಾಚಮಲ್ಲನಲ್ಲಿ ಇವರು ಮಂತ್ರಿಯಾಗಿ ಕೆಲಸವನ್ನು ಮಾಡ್ತಾರೆ. ಏನು ಈ ಚಾವುಂಡರಾಯ ಆರಂಭದಲ್ಲೇ ಮಂತ್ರಿ ಆಗ್ಬಿಟ್ರಾ ಅಂತ ನೋಡೋದಾದರೆ ಇಲ್ಲ, ಇವರು ಸಾಕಷ್ಟು ಸಮಯ ತಗೊಂಡು ನಂತರ ಮಂತ್ರಿ ಆಗ್ತಾರೆ. ಮೊದಲನೇದಾಗಿ ಈ ಗಂಗರ ಮನೆತನ ಮತ್ತು ಚಾವುಂಡರಾಯನಿಗೆ ಹೇಗೆ ಪರಿಚಯ ಆಯಿತು ಅಂತಂದರೆ, ಗಂಗರ ಅರಸ ಆಗಿರುವಂತಹ ಇಮ್ಮಡಿ ಮಾರಸಿಂಹ ಮತ್ತು ಚಾವುಂಡರಾಯ ಇವರಿಬ್ಬರು ಸಹಪಾಠಿಗಳು. ಇದು ಕ್ರಿಸ್ತಶಕ 961ರಿಂದ 974ನೇ ಕಾಲಘಟ್ಟ ಅಂತ ಹೇಳ್ಬೋದು. ಇಲ್ಲಿಂದ ಅಂದರೆ ಈ ಸ್ನೇಹದಿಂದ ಗಂಗರ ಮನೆತನ ಇವರಿಗೆ ಪರಿಚಯ ಆಗುತ್ತೆ. ತುಂಬ ಬುದ್ಧಿವಂತ ಆಗಿರುವಂಥ ಚಾವುಂಡರಾಯ ಮುಂದೆ ನಾಲ್ವಡಿ ರಾಚಮಲ್ಲನಿಗೆ ಮಂತ್ರಿ ಆಗ್ತಾನೆ. ಈತ ಮಂತ್ರಿಯಾಗಿದ್ದಂತಹ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 974ರಿಂದ 977. ಉತ್ತಮವಾದಂತಹ ಒಂದು ಸ್ನೇಹ ಸಂಬಂಧದಿಂದ ಇವ್ರಿಗೆ ಮಂತ್ರಿ ಪದವಿ ಸಿಗುತ್ತೆ. ಈ ನಾಲ್ವಡಿ ರಾಚಮಲ್ಲನ ನಂತರ ಬಂದಂತಹ ರಕ್ಕಸ ಗಂಗ, ಈತನಲ್ಲೂ ಈ ಚಾವುಂಡರಾಯ ಸೇನಾಧಿಪತಿಯಾಗಿ ಸಂಧಿ ವಿಗ್ರಹಿಯಾಗಿ ಕೆಲಸವನ್ನು ಮಾಡ್ತಾನೆ. ಈ ರಕ್ಕಸಗಂಗನಲ್ಲಿ ವೃತ್ತಿಯನ್ನು ಆರಂಭಿಸಿದ್ದು ಕ್ರಿಸ್ತಶಕ ಸುಮಾರು 977ರಿಂದ 984. ನಾನಿಲ್ಲಿ ಕಾಲಾವಧಿಯ ಸಮೇತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಚಾವುಂಡರಾಯ ಗಂಗರ ಮನೆತನದಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಇದ್ದ ಅಂತ ಗೊತ್ತಾಗಬೇಕಲ್ವಾ? ಒಬ್ಬರು ಹೇಳ್ತಾರೆ ರಾಚಮಲ್ಲನಲ್ಲಿ ಮಂತ್ರಿಯಾಗಿದ್ದ ಅಂತ, ಮತ್ತೊಬ್ಬರು ಹೇಳ್ತಾರೆ ರಕ್ಕಸಗಂಗನಲ್ಲಿ ಇದ್ದ ಅಂತ. ಅದೆಲ್ಲನೂ ನಿಜನೇ. ರಾಜ ಮನೆತನ ಅಂದರೆ ಹಾಗೆ ಅಲ್ವಾ, ಒಬ್ಬರಾದ್ಮೇಲೆ ಒಬ್ಬರು ಸಿಂಹಾಸನವನ್ನು ಏರ್ತಾನೆ ಇರ್ತಾರೆ. ಅವ್ರಿಗೆಲ್ಲರಿಗೂ ಚಾವುಂಡರಾಯ ಮಂತ್ರಿಯಾಗಿ ಕೆಲಸವನ್ನು ಮಾಡ್ತಾಯಿದ್ರು ಅನ್ನೋದು ಇಲ್ಲಿ ವಿಶೇಷ.
ಒಟ್ಟಿನಲ್ಲಿ ನಮಗೆ ಚಾವುಂಡರಾಯನ ವೃತ್ತಿ ಏನು ಅಂತ ಗೊತ್ತಾಯ್ತು. ಈತ ಬರೀ ಮಂತ್ರಿ ಮಾತ್ರ ಆಗಿರಲಿಲ್ಲ, ತನ್ನ ವಿದ್ಯಾ ಸಂಪತ್ತನ್ನು ಇತರರಿಗೂ ಹಂಚಬೇಕು ಅಂತ ಕೆಲವೊಂದು ಕೃತಿಗಳನ್ನ ಬರೀತಾನೆ. ಈತ ಬರೆದಿರುವಂತಹ ಅತಿ ಉತ್ತಮವಾದಂಥ ಕೃತಿ ಯಾವುದು ಅಂದರೆ ಚಾವುಂಡರಾಯ ಪುರಾಣ. ಇದು ಜೈನ ಗ್ರಂಥ ಅಂತ ಕರೆಸ್ಕೊಂಡಿದೆ. ಇದನ್ನು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಂತಲೂ ಸಹ ಕರೀತಾರೆ. ಮತ್ತೊಂದು ಚರಿತ್ರಸಾರ ಅಂತ. ಈ ಚಾವುಂಡರಾಯ ಪುರಾಣ ಅಥವಾ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅನ್ನೋ ಕೃತಿ ಅತ್ಯಂತ ಉತ್ತಮ ಕೃತಿ ಅಂತ ಆಗಲೇ ಹೇಳಿದೆ ಅಲ್ವಾ. ಯಾಕೆ ಅಂದರೆ ನಮಗೆ ವಡ್ಡಾರಾಧನೆ ಅನ್ನೋ ಕೃತಿ ಸಿಗೋವರೆಗೂ ಈ ಕೃತಿನೇ ಕನ್ನಡದ ಮೊದಲ ಗದ್ಯ ಕೃತಿ ಅಂತ ನಂಬಿದ್ರು. ಬಹುಶಃ ವಡ್ಡಾರಾಧನೆ ಸಿಗದೆ ಹೋಗಿದ್ರೆ ಈ ವಡ್ಡಾರಾಧನೆಗಿದ್ದಂಥ ಸ್ಥಾನಮಾನ ಎಲ್ಲ ಈ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅನ್ನೋ ಕೃತಿಗೆ ಸಲ್ತಿತ್ತೇನೋ. ಹಾಗಿದ್ರೆ ಈ ಕೃತಿನಲ್ಲಿ ಏನೇನು ಅಂಶಗಳನ್ನು ಒಳಗೊಂಡಿದೆ, ಯಾವ್ಯಾವ ಕಥೆಗಳಿದ್ದಾವೆ ಅಂತ ನೋಡೋದಾದರೆ, ಈ ಪುರಾಣದಲ್ಲಿ ಒಟ್ಟಾರೆಯಾಗಿ 63 ಜನ ಶಲಾಕ ಪುರುಷರ ಕಥೆಗಳಿದೆ. ಈ 63 ಜನ ಶಲಾಕ ಪುರುಷರು ಅಂದರೆ ಯಾರು ಅಂತ ಅಂದರೆ, ಇದರಲ್ಲಿ 24 ಜನ ತೀರ್ಥಂಕರು, 12 ಜನ ಚಕ್ರವರ್ತಿಗಳು, 9 ಜನ ಬಲದೇವರು, 9 ಜನ ವಾಸುದೇವರು ಮತ್ತು 9 ಜನ ಪ್ರತಿವಾಸುದೇವರು. ಇಷ್ಟು ಸೇರಿ ಒಟ್ಟು 63 ಜನ. ಇವರನ್ನೇ ಇಲ್ಲಿ ಕವಿ ಶಲಾಕ ಪುರುಷರು ಅಂತ ಹೇಳಿದ್ದಾರೆ. ಇವರೆಲ್ಲ ಜೈನ ಧರ್ಮದಲ್ಲಿ ಪೂಜಿಸಲ್ಪಡುವಂತಹ ತೀರ್ಥಂಕರರು, ಜೈನ ಧರ್ಮದ ಆಚರಣೆಗಳನ್ನು ಪರಿಪಾಲಿಸ್ಕೊಂಡು ಹೋಗಿರುವಂತಹ ಚಕ್ರವರ್ತಿಗಳು. ಇನ್ನು ಮಿಕ್ಕವರು ದೇವತಾ ಮನುಷ್ಯರು ಅಥವಾ ದೇವತಾ ಪುತ್ರರು ಅಂತ ಹೇಳ್ತಾರಲ್ವ, ಆ ಥರ. ಇಂತಹ ಮಹಾನ್ ಪುರುಷರ ಅತ್ಯದ್ಭುತ ಕಥೆಗಳನ್ನು ಒಳಗೊಂಡಿರುವಂತಹ ಈ ಕೃತಿ ಜೈನರಿಗೆ ಬಹು ಪ್ರಿಯವಾದಂತಹ ಹಾಗೆ ಜೈನರ ಪವಿತ್ರ ಗ್ರಂಥ ಅಂತ ಕರೆಸ್ಕೊಂಡೈತೆ. ಇಂತಹ ಶ್ರೇಷ್ಠವಾದಂತಹ ಕೃತಿ ರಚನೆ ಈ ಚಾವುಂಡರಾಯನಿಂದ ಹೆಂಗೆ ಸಾಧ್ಯ ಆಯಿತು ಅಂತಂದರೆ, ಕವಿ ಪರಮೇಷ್ಠಿಯ ವಾಗಾರ್ಥ ಸಂಗ್ರಹ, ಸಂಸ್ಕೃತದ ಜಿನಸೇನ, ಗುಣಭದ್ರನ ಮಹಾಪುರಾಣ ಈ ಮೂರು ಕೃತಿಗಳನ್ನು ಓದಿ ಇದರ ಒಂದು ಪ್ರೇರಣೆಯಿಂದ ಚಾವುಂಡರಾಯ ಇಂತಹ ಶ್ರೇಷ್ಠ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇವರನ್ನು ಅನೇಕ ಬಿರುದು ಬಾವಲಿಗಳಿಂದಲೂ ಸಹ ಕರೀತಾ ಇದ್ರು. ಪರಾಕ್ರಮದ ಕುರುಹಾಗಿ ರಣರಂಗ ಸಿಂಗ ಅಂತ ಕರೀತಾ ಇದ್ರು. ಜೊತೆಗೆ ವೀರ ಮಾರ್ತಾಂಡ, ಸಮರ ಪರಶುರಾಮ, ಪ್ರತಿಪಕ್ಷ ರಾಕ್ಷಸ ಅಂತಲೂ ಸಹ ಕರೀತಾ ಇದ್ರು. ಅವನಿದ್ದಂತಹ ರಾಜ್ಯದಲ್ಲಿ ಅಲ್ಲಿನ ಸ್ತ್ರೀಯರು ಈತನನ್ನ ಪ್ರೀತಿಯಿಂದ ಅಣ್ಣ ಅಂತ ಕರೀತಾ ಇದ್ರು. ಇವೆಲ್ಲಕ್ಕೂ ಮಿಗಿಲಾಗಿ ಆತನ ದೊರೆಯಾಗಿರುವಂತಹ ನಾಲ್ಕನೇ ರಾಚಮಲ್ಲ ಈತನಿಗೆ ರಾಯ ಅನ್ನೋ ಬಿರುದನ್ನು ಕೊಟ್ಟು ಸನ್ಮಾನಿಸ್ತಾನೆ. ಇನ್ನು ತನ್ನ ತಾಯಿಯ ಆಸೆಯಂತೆ, ಅಂದರೆ ಇವ್ರ ತಾಯಿ ಕಾಳಲಾದೇವಿಯ ಆಸೆಯಂತೆ ಶ್ರವಣಬೆಳಗೊಳದಲ್ಲಿ 57.8 ಅಡಿ ಎತ್ತರದ ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿಸ್ತಾರೆ. ಇದಿವತ್ತು ಜೈನರ ಪವಿತ್ರ ಸ್ಥಳ ಅಂತ ಹೆಸರು ಪಡ್ಕೊಂಡಿದೆ. ಇವಿಷ್ಟು ಚಾವುಂಡರಾಯನ ಬಗ್ಗೆ ಇರುವಂತಹ ಮಾಹಿತಿ. ಮುಂದಿನ ಕವಿ 1ನೇ ನಾಗವರ್ಮ. ಈತನ ಕಾಲ ಕ್ರಿಸ್ತಶಕ ಸುಮಾರು 990.
ಅಥವಾ 10ನೇ ಶತಮಾನದ ಅಂತ್ಯಕಾಲ ಅಂತಲೂ ಹೇಳ್ಬೋದು. ವೆಂಗಿ ಮಂಡಲದ ವೆಂಗಿಪಳುವಿನಲ್ಲಿ ದೇವಕಬ್ಬೆ ಮತ್ತು ಪೆಣ್ಣಮಯ್ಯ ಅನ್ನೋ ದಂಪತಿಗಳಿಗೆ ಹುಟ್ಟಿದಂತಹ ಮಗನೇ 1ನೇ ನಾಗವರ್ಮ. ಇವರ ಮತ ಜೈನ ಬ್ರಾಹ್ಮಣ, ಅಂದರೆ ಜೈನರಲ್ಲಿ ಬ್ರಾಹ್ಮಣ ಕುಲ. ಈತನ ಆಶ್ರಯದಾತ ಚಂದ್ರರಾಜ. ಈತನಿಗಿದ್ದಂತಹ ಬಿರುದುಗಳು ಯಾವುದು ಅಂದರೆ ಕವಿರಾಜ, ಕಂದ ಕಂದರ್ಪ, ನೆಗಳ್ತೆ ಭೋಜ. ಈತನ ಕೃತಿಗಳು ಯಾವುದು ಅಂತ ಅಂದರೆ ಒಂದು ಛಂದೋಂಬುದಿ, ಮತ್ತೊಂದು ಕರ್ನಾಟಕ ಕಾದಂಬರಿ ಅಥವಾ ಕಾದಂಬರಿ. ಈ ಛಂದೋಂಬುದಿ ಅನ್ನೋ ಕೃತಿ ಕನ್ನಡದ ಮೊಟ್ಟ ಮೊದಲ ಛಂದೋಗ್ರಂಥ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಛಂದೋಗ್ರಂಥವನ್ನು ನಾಗವರ್ಮ ಆತನ ಕೂರ್ತ ಮಡದಿಗೆ ಅಥವಾ ಪತ್ನಿಗೆ ಬೋಧಿಸಿದ ಅಂತ ಕೆಲವೊಂದು ಮೂಲಗಳಿಂದ ತಿಳಿದು ಬಂದಿದೆ. ಹಾಗಿದ್ರೆ ಈ ಗ್ರಂಥದಲ್ಲಿ ಏನಿದೆ ಅಂತ ಅಂದರೆ, ಈ ವ್ಯಾಕರಣದಲ್ಲಿ ಯಾವ್ಯಾವುದು ಕನ್ನಡ ಛಂದೋ ಜಾತಿಗೆ ಸೇರಿದೆ ಅನ್ನೋದನ್ನು ನಾಗವರ್ಮ ಪರಿಶೀಲಿಸಿ ಕೂಲಂಕುಷವಾಗಿ ಹೇಳಿದ್ದಾನೆ. ಈ ಅಕ್ಕರ, ಚೌಪದಿ, ಗೀತಿಕೆ, ಏಳೆ, ತ್ರಿಪದಿ, ಷಟ್ಪದಿ ಹೀಗೆ ಇನ್ನೂ ಹಲವು ಕನ್ನಡ ಛಂದೋ ಜಾತಿಗಳು ಅಂತ ಹೇಳಿದ್ದಾರೆ. ಆದರೆ ಸಾಂಗತ್ಯ ಅನ್ನೋದು ಈ ಜಾತಿಗೆ ಸೇರಿಸದೇ ಇರುವಂಥದ್ದು ವಿಶೇಷ. 1ನೇ ನಾಗವರ್ಮನ ಛಂದೋಂಬುದಿ ಅನ್ನೋ ಕೃತಿಯನ್ನು ಮೊಟ್ಟ ಮೊದಲನೇದಾಗಿ ಸಂಪಾದಿಸಿದ್ದು ಅಂದರೆ ಹುಡುಕಿದ್ದು ಯಾರು ಅಂತಂದರೆ ಕುಕ್ಕಿಲ ಕೃಷ್ಣ ಭಟ್ಟ ಅನ್ನೋರು. ಈ ಕುಕ್ಕಿಲ ಕೃಷ್ಣ ಭಟ್ಟ ಅವರು ಅವತ್ತು ಈ ಒಂದು ಕೃತಿಯನ್ನು ಹುಡುಕಿ ಹೊಸದಾಗಿ ಅನಾವರಣ ಮಾಡದೇ ಹೋಗಿದ್ರೆ ಇವತ್ತು ನಮಗೆ ಓದೋದಕ್ಕೆ ಸಿಗ್ತಾ ಇರಲಿಲ್ಲ. ಇನ್ನು ಇವರ ಎರಡನೇ ಕೃತಿ ಕಾದಂಬರಿ ಅಂತಲೇ ಹೆಸರುವಾಸಿಯಾಗಿರುವಂತಹ ಕರ್ನಾಟಕ ಕಾದಂಬರಿ. ಈ ಕಾದಂಬರಿಯನ್ನು ನಾಗವರ್ಮ ಚಂಪು ಶೈಲಿಯಲ್ಲಿ ರಚನೆ ಮಾಡಿದ್ದಾರೆ. ಜೊತೆಗೆ ಇದು ಕನ್ನಡದ ಮೊಟ್ಟ ಮೊದಲ ಅನುವಾದಿತ ಕೃತಿನೂ ಸಹ ಆಗಿದೆ. ಹಾಗಿದ್ರೆ ಇವರು ಯಾವ ಭಾಷೆಯಿಂದ ಯಾವ ಕವಿಯ ಕೃತಿಯನ್ನು ಅನುವಾದ ಮಾಡಿದ್ರು ಅಂತ ನೋಡೋದಾದರೆ, ಸಂಸ್ಕೃತದಲ್ಲಿ ಬಾಣ ಕಾದಂಬರಿ ಅನ್ನೋ ಕೃತಿಯನ್ನು ರಚನೆ ಮಾಡ್ತಾರೆ. ಇದು ಮುಂದೆ ಬಾಣನ ಕಾದಂಬರಿ ಅಂತಲೇ ಹೆಸರುವಾಸಿಯಾಗುತ್ತೆ. ಈ ಒಂದು ಕೃತಿಯನ್ನು 1ನೇ ನಾಗವರ್ಮ ಕರ್ನಾಟಕ ಕಾದಂಬರಿ ಅಂತ ಅನುವಾದ ಮಾಡ್ತಾರೆ. ಗೊತ್ತಾಯ್ತಲ್ವಾ? ಸಂಸ್ಕೃತದ ಬಾಣನ ಕಾದಂಬರಿ ಇಲ್ಲಿ ನಮ್ಮ ಕನ್ನಡದಲ್ಲಿ 1ನೇ ನಾಗವರ್ಮನ ಕಾದಂಬರಿ.
ಈ ಕೃತಿ ಮೂರು ಜನ್ಮಗಳ ಕಥೆಯನ್ನು ಒಳಗೊಂಡಿದೆ. ಇದರಲ್ಲಿ ಬರುವಂಥ ಪ್ರಮುಖ ಪಾತ್ರಗಳು ಯಾವ್ಯಾವುದು ಅಂದರೆ ಕಾದಂಬರಿ, ಚಂದ್ರಾಪೀಡ, ಮಹಾಶ್ವೇತೆ ಮತ್ತು ಪುಂಡರೀಕ. ಈ ನಾಲ್ಕು ಪಾತ್ರಗಳ ಸುತ್ತ ಹೆಣೆದಿರೋಂಥ ಕಥೆಯೇ ಕಾದಂಬರಿ ಅನ್ನೋ ಕೃತಿ. ಇಂತಹ ಕೃತಿಯ ಬಗ್ಗೆ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಮಹಾಕವಿ ಪ್ರತಿಭೆಯ ಸ್ವಪ್ನ ಸುಂದರ ಸಾಹಸಗಳಲ್ಲಿ ಕಾದಂಬರಿ ಕಾವ್ಯವೊಂದು ಅದ್ಭುತವಾದಂತಹ ಕೃತಿ, ಅದೊಂದು ಮೇಘ ಚುಂಬಿಯಾದ ಶೃಂಗಾರ ಗೋಪುರ ಅಂತ ಹೇಳ್ತಾರೆ.
ನಿಜವಾಗ್ಲೂ ಈ ಕೃತಿ ಕುವೆಂಪು ಅವ್ರು ಹೇಳೋ ರೀತಿಯೇ ಇದೆ. ಶೃಂಗಾರ ರಸವನ್ನೇ ಪ್ರಧಾನವಾಗಿರಿಸ್ಕೊಂಡು ಬರೆದಿರೋಂಥ ಈ ಕೃತಿಯನ್ನು ನಾಗವರ್ಮ ಆತನ ಆಶ್ರಯದಾತ ಆಗಿರೋಂತಹ ಚಂದ್ರರಾಜನಿಗೋಸ್ಕರ ಬರೆದಿರೋಂಥ ಕೃತಿ ಅಂತ ಅನಿಸುತ್ತೆ. ಕಥೆಯೊಳಗೆ ಕಥೆಯನ್ನು ಹುಟ್ಟಾಕಿರೋಂಥ ನಾಗವರ್ಮ ಅದ್ಭುತವಾಗಿ ಕಥೆಯನ್ನು ಓದುಗರಿಗೆ ಓದಿಸ್ಕೊಂಡು ಹೋಗೋ ರೀತಿ ಬರೆದಿದ್ದಾರೆ.
ಗಿಳಿ ಮಾತಾಡುತ್ತೆ ಇಲ್ಲಿ. ಅದು ಎಷ್ಟು ಸ್ವಚ್ಛವಾಗಿ ಅದ್ಭುತವಾಗಿ ಮಾತಾಡುತ್ತೆ ಅಂದರೆ ಎಲ್ಲ ವೇದಶಾಸ್ತ್ರ ಪುರಾಣಗಳನ್ನು ಅರ್ತಿರೋಂಥ ಗಿಳಿ ಅದು. ಇಲ್ಲಿ ಕತೆ ಆರಂಭ ಆಗೋದೇ ಶೂದ್ರಕ ಮಹಾರಾಜ ಮತ್ತು ಚಾಂಡಾಲ ಕನ್ನಿಕೆ ತರುವಂತಹ ವೈಶಂಪಾಯನ ಅನ್ನೋ ಗಿಳಿಯ ಸಂಭಾಷಣೆ ಮೂಲಕ.
ಸಕಲ ವಿದ್ಯಾಶಾಸ್ತ್ರಗಳಲ್ಲಿ ಪರಿಣಿತಿಯನ್ನು ಪಡ್ಕೊಂಡಿರೋಂತಹ ಆ ಗಿಳಿಯನ್ನು ನೋಡಿ ಮಹಾರಾಜರಿಗೆ ಒಂದು ರೀತಿ ಸೋಜಿಗ ಅನಿಸುತ್ತೆ, ಆಶ್ಚರ್ಯ ಪಡ್ತಾರೆ. ಅರೆ ವಾವ್, ಈ ಗಿಳಿ ಏನು ಇಷ್ಟು ಅದ್ಭುತವಾಗಿ ಎಲ್ಲ ವೇದಶಾಸ್ತ್ರಗಳನ್ನು ಹೇಳ್ತಾ ಇದೆಯಲ್ಲ ಅಂತ ತುಂಬ ಚಕಿತರಾಗಿ ನೋಡ್ತಾರೆ. ಇದು ಹೇಗೆ ಸಾಧ್ಯ ಅಂತ ಅವರಿಗೆ ಕುತೂಹಲ ಜಾಸ್ತಿಯಾಗಿ ಈ ಗಿಳಿ ಹತ್ರ ಮಾತಾಡ್ತಾರೆ. ನನಗೆ ನಿನ್ನ ವೃತ್ತಾಂತವನ್ನು ಕೇಳಬೇಕು ಅಂತ ಆಸೆ ಆಗ್ತಿದೆ, ದಯವಿಟ್ಟು ಹೇಳು, ನೀನು ಯಾರು, ನೀನು ಎಲ್ಲಿಂದ ಬಂದೆ, ನಿನಗೆ ಇಷ್ಟೆಲ್ಲ ವಿದ್ಯೆ ಹೇಗೆ ಸಿದ್ಧಿಸ್ತು, ನೀನು ಇವ್ರ ಕೈಯಲ್ಲಿ ಹೇಗೆ ಸಿಕ್ತೆ ಅಂತ ತುಂಬ ಪ್ರಶ್ನೆಗಳನ್ನ ಕೇಳ್ತಾನೆ. ಈ ರಾಜ ಎಷ್ಟು ಅಕ್ಕರೆಯಿಂದ ಪ್ರೀತಿಯಿಂದ ಮಾತಾಡ್ತಾ ಇದ್ದಾನೆ, ಇವನಿಗೆ ನನ್ನ ನಿಜವಾದಂತಹ ವೃತ್ತಾಂತವನ್ನು ಹೇಳಬೇಕು ಅಂತ ಆ ಗಿಳಿಗೂ ಅನಿಸುತ್ತೆ. ಇಲ್ಲಿಂದ ಶುರುವಾದಂಥ ಕತೆ ಅತಿಯಾದ ಪ್ರೀತಿಯ ಸರೋವರದಲ್ಲಿ ಮಿಂದೆದ್ದು ಕಾಮೋದ್ವೇಗದಲ್ಲಿ ಬಲಿಯಾಗುವಂಥ ಕತೆ. ಇದರ ಜೊತೆಗೆ ಉತ್ತಮವಾದಂಥ ಸ್ನೇಹ ಸಂಬಂಧ, ಶಾಪಗಳು ಇವೆಲ್ಲವೂ ಸೇರಿ ಈ ಕಾದಂಬರಿ ಕೃತಿ ಅಂತ ಹೇಳ್ಬೋದು. ಈ ಕಾದಂಬರಿ ಕೃತಿಯ ಕಥೆಯ ಬಗ್ಗೆ ಸಂಪೂರ್ಣವಾಗಿ ನಾವು ಮತ್ತೊಂದು ಕ್ಲಾಸಲ್ಲಿ ನೋಡೋಣ. ಮುಂದಿನ ಕವಿ ಚಾವುಂಡರಾಯ. ಇದೇನಿದು ಚಾವುಂಡರಾಯ ಆಗಲೇ ಆಯ್ತಲ್ಲ ಅಂತ ಅಂದರೆ, ಇದೇ ಪಂಪಯುಗದಲ್ಲಿ ಮತ್ತೊಬ್ಬ ಚಾವುಂಡರಾಯ ಕೂಡ ಇದ್ದಾರೆ. ಮೊದಲಿಗೆ ಬಂದಂಥ ಚಾವುಂಡರಾಯನ ಕಾಲ ಕ್ರಿಸ್ತಶಕ 974 ಈ ಎರಡನೇ ಚಾವುಂಡರಾಯನ ಕಾಲ ಕ್ರಿಸ್ತಶಕ 1024. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನು ಸಿಕ್ಕಿಲ್ಲ, ಆದರೆ ಸಿಕ್ಕಿರೋ ಮಾಹಿತಿ ಅಂದರೆ ಅವ್ರ ಕಾಲ ಮತ್ತು ಲೋಕೋಪಚಾರ ಅನ್ನೋ ಕೃತಿಯನ್ನು ಬರೆದಿದ್ದಾರೆ ಅಂತ ಗೊತ್ತಾಗಿದೆ. ಕನ್ಫ್ಯೂಸ್ ಆಗಬೇಡಿ, ಮೊದಲನೇ ಚಾವುಂಡರಾಯ ಅಂತಂದರೆ ಗೊಮ್ಮಟೇಶ್ವರನ ವಿಗ್ರಹ ಮತ್ತು ಚಾವುಂಡರಾಯ ಪುರಾಣ ಅಂತ ನೆನ್ಪಿಟ್ಕೊಳ್ಳಿ. ಇಲ್ಲಿ ಎರಡನೇ ಚಾವುಂಡರಾಯ ಅಂದರೆ ಲೋಕೋಪಚಾರ, ಈ ಕೃತಿ ನೆನಪಿರುತ್ತೆ ಅಲ್ವಾ? ಹಾಗೆ ಕಾಲನೂ ನೆನ್ಪಿಟ್ಕೊಳ್ಳಿ, 974 ಮೊದಲನೇ ಚಾವುಂಡರಾಯ, 1024 ಎರಡನೇ ಚಾವುಂಡರಾಯ.